ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು. ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು, ಎದೆಯಾಳದಲ್ಲಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ವಾಸುದೇವ್ ಮೇತ್ರಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ನನ್ನ ಶಿಕ್ಷಣವನ್ನು ಸರ್ಕಾರಿ ಜೈ ಹಿಂದ್ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಪ್ರಾರಂಭಿಸಿದ್ದು, ತದನಂತರ ಕಾರಣಾಂತರಗಳಿಂದ ಐದನೇ ತರಗತಿಗೆ ವರ್ಗವಾಗಿ ಬೇರೆ ಶಾಲೆಯಲ್ಲಿ ನನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿ, ಸದ್ಯಕ್ಕೆ ನಾನು ನನ್ನ ಎರಡು ಮುದ್ದಾದ ಮಕ್ಕಳೊಂದಿಗೆ, ಮಡದಿಯೊಂದಿಗೆ ಮುಧೋಳ್ ನಗರದಲ್ಲಿ ವಾಸವಾಗಿದ್ದು, ಸರ್ಕಾರಿ ರಾಮಣ್ಣ ಸೊನ್ನದ್ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಸರ್ಕಾರಿ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಜೈನ್ ಶಾಲೆಯ ಎಲ್ಲ ಹಳೆಯ ಗೆಳೆಯರು ಗೆಳತಿಯರು ಕೂಡಿಕೊಂಡು ಈ ಒಂದು ಗುರುವಂದನ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಮಾಡ್ತಾ ಇರೋದು ವೈಯಕ್ತಿಕವಾಗಿ ನನಗಂತೂ ಬಹಳಷ್ಟು ಖುಷಿಯನ್ನು ತಂದಿದ್ದು, ನನ್ನ ಹಳೆಯ ದಿನಗಳನ್ನು, ಬಾಲ್ಯದ ನೆನಪುಗಳನ್ನು ಎಲ್ಲವನ್ನ ಮತ್ತೆ ಮರುಕಳಿಸುವಂತಹ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಲಿ. ಅದರೊಂದಿಗೆ ನನಗೆ ಪ್ರಾರಂಭದಲ್ಲಿ ಅಕ್ಷರವನ್ನು ಬಿತ್ತಿದಂತಹ ಗುರುಗಳು, ಗುರುಮಾತೆಯರನ್ನು ಮತ್ತೆ ನೋಡಿ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಆಶೀರ್ವಾದ ಪಡೀಬೇಕು ಅನ್ನೋದು ಬಹಳಷ್ಟು ಆಸೆ ಇತ್ತು. ಅದನ್ನು ಮತ್ತೆ ನನ್ನ ಕನಸನ್ನು ನನಸು ಮಾಡಿಕೊಳ್ಳಲು ಬರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಒಳ್ಳೆಯದಾಗಲಿ, ಯಶಸ್ವಿಯಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೆ ಆ ದಿನದಂದು ಭೇಟಿಯಾಗೋಣ. ಎಲ್ಲರಿಗೂ ಆಲ್ the best.
ಮೊದ ಮೊದಲ್ ಕಂಡ ಟೂರಿಂಗ್ ಸಿನಿಮಾ, ಮೊದ ಮೊದಲ್ ಗೆದ್ದ.
ಹಾಯ್ ಗೆಳೆಯರೇ, ನಾನು ನಿಮ್ಮ ಮಲ್ಲೇಶ್ ಬಾಗಿ. ಮೂರು ಮಕ್ಕಳು ಮಡದಿಯೊಂದಿಗೆ ಮುಧೋಳದಲ್ಲಿ ವಾಸ ಮಾಡ್ತಾ ಇದ್ದೀನಿ. ಹಾಗೂ ನಿರಾಣಿ ಸಂಸ್ಥೆಯಲ್ಲಿ ಡಿಸ್ಟಿಲರಿ ಡಿಪಾರ್ಟ್ಮೆಂಟು ಎಂಟು ವರ್ಷದಿಂದ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದೇ ಜೂನ್ ಹದಿನೈದನೇ ತಾರೀಕಿನ ದಿನ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಹಾಗೂ ಗುರುವಂದನಾ ಕಾರ್ಯಕ್ರಮ ಇದ್ದು, ನಾನು ಬರ್ತಾ ಇದ್ದೀನಿ, ನೀವು ಬರ್ತೀರಾ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೂಡಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಹಾಯ್ ಗೆಳೆಯರೇ, ನಾನು ನಿಮ್ಮ ಗಣೇಶ್ ಮಾಶೆಟ್ಟಿ. ಎರಡು ಮುದ್ದಾದ ಮಕ್ಕಳೊಂದಿಗೆ ಮುಧೋಳದಲ್ಲಿ ವಾಸವಾಗಿದ್ದೇನೆ. ಪತ್ರಿಕಾ ವಿತರಕನಾಗಿ ಹಾಗೂ ಸರ್ಕಾರಿ ಸರ್ಕಾರಿ ಪ್ರೌಢಶಾಲಾ ನೌಕರ ಸೊಸೈಟಿಯಲ್ಲಿ ಅಕೌಂಟೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದು, ಇದೇ ಜೂನ್ ಹದಿನೈದರಂದು ಸರ್ಕಾರಿ ಜೈ ಹಿಂದ್ ಹಿರಿಯ ಪ್ರಾಥಮಿಕ ಶಾಲಾ ಎಲ್ಲ ಗೆಳೆಯರ ಬಳಗ ಕೂಡಿಕೊಂಡು ಜೂನ್ ಹದಿನೈದರಂದು ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. ನೀವು ಕೂಡ ಭಾಗವಹಿಸಿ. ನಮಸ್ಕಾರ.
ಹಾಯ್ ಗೆಳೆಯರಿ, ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಹನುಮಂತ್ ಪರ್ಸಪ್ಪ ಮಾನ್ ಮಾತಾಡೋದು. ಸ್ವ ನನ್ನ ಕುಟುಂಬದೊಂದಿಗೆ ಮುಧೋಳದಲ್ಲಿ ವಾಸವಾಗಿದ್ದೇನೆ. ನಾನು ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಾರ್ಯಾಲಯ ಮುಧೋಳದಲ್ಲಿ ಆ, ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಆ, ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮೇಳನ ನಮ್ಮ ಸರ್ಕಾರಿ ಜೈನ್ ಶಾಲೆಯಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ನಾನು ಬಂದಿದ್ದೀನಿ, ನೀವು ಬನ್ನಿ. ಎಲ್ಲರಿಗೂ ನಮಸ್ಕಾರ.
ಸಾವಿರ ನೆನಪು.
ನಮಸ್ಕಾರ ಗೆಳೆಯರೇ, ನಾನು ನಜೀರ್ ಅಹಮದ್ ಮುಲ್ಲಾ. ಮೂರು ಮಕ್ಕಳು ಹಾಗೂ ಮಡದಿಯೊಂದಿಗೆ ಮುಧೋಳದಲ್ಲಿ ವಾಸವಾಗಿದ್ದು, ನಾನು ಜೈನ್ ಶಾಲೆಯಲ್ಲಿ ಆರನೇ ತರಗತಿ ಹಾಗೂ ಏಳನೇ ತರಗತಿವರೆಗೆ ಕಲಿತಿದ್ದು, ಈಗ ನಾನು ತಲಾಟೆ ಆಸ್ಪತ್ರೆಯಲ್ಲಿ ಹದಿನೈದು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದೇನೆ. ಈ ವಿಡಿಯೋ ಮಾಡಲು ಕಾರಣವೇನೆಂದರೆ, ಜೂನ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಹಳೆಯ ಎಲ್ಲ ಸ್ನೇಹಿತರು ಕೂಡಿ ಗು ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿರುತ್ತೇವೆ. ಅಲ್ಲಿ ನಾನು ಇರುತ್ತೇನೆ, ನೀವು ಬನ್ನಿ, ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ನಮಸ್ಕಾರ.
ಮೊದ ಮೊದಲಾಗಿ
ನಮಸ್ಕಾರ ನನ್ನ ಪ್ರೀತಿಯ ಗುರುಗಳಿಗೆ ಹಾಗೂ ನನ್ನ ಆತ್ಮೀಯ ಗೆಳೆಯ ಗೆಳತಿಯರಿಗೆ. ನಾನು ಅರ್ಜುನ್ ಯಲ್ಲಪ್ಪ ಹದಗಲ್. ನನ್ನ ಪ್ರಾಥಮಿಕ ಶಿಕ್ಷಣವನ್ನು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಒಂದರವರೆಗೆ ನನ್ನ ಹೆಮ್ಮೆಯ ಜೈನ್ ಶಾಲೆಯಲ್ಲಿ ಮುಗಿಸಿಕೊಂಡು, ತದನಂತರ ಬಿ ಎಸ್ ಸಿ ನರ್ಸಿಂಗ್ ಪದವಿಯನ್ನು ಮುಗಿಸಿಕೊಂಡು, ಸದ್ಯ ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯ ಅಡಿಯಲ್ಲಿ ಬರುವ ಆಯುಷ್ಮಾನ್ ಆರೋಗ್ಯ ಮಂದಿರ, ಬೀಳಗಿ ತಾಲೂಕಾ ಬಾಡಗಿ ಗ್ರಾಮದಲ್ಲಿ ಸಮುದಾಯ ಆರೋಗ್ಯಾಧಿಕಾರಿ, ಕಮ್ಯುನಿಟಿ ಹೆಲ್ತ್ ಆಫೀಸರ್ ಆಗಿ ಗ್ರಾಮೀಣ ಜನರಿಗೆ ಸೇವೆಯನ್ನು ನೀಡುತ್ತಿದ್ದೇನೆ. ಸದ್ಯ ಎರಡು ಮಕ್ಕಳು ಹಾಗೂ ಮಡದಿಯೊಂದಿಗೆ ಬೀಳಗಿಯಲ್ಲಿ ವಾಸವಾಗಿದ್ದೇನೆ. ಧನ್ಯವಾದಗಳು.
ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಹುಸೇನ್ ಬೇಪಾರಿ. ನಾ ಕುಟುಂಬದವರಿಗೆ ಮುಧೋಳದಾಗ ವಾಸ ಮಾಡುತ್ತಿದ್ದೇನೆ. ನಾ ರೈತಾಪಿ ರೈತಾಪಿ ಒಳಗೆ ಕೆಲಸ ಮಾಡುತ್ತಿದ್ದೇನೆ. ಅವರು ಈ ಹದಿನೈದನೇ ತಾರೀಕಿಗೆ ನಾವು ಕಾರ್ಯಕ್ರಮ ನಡ್ಸಾಕತ್ತಿದ್ದೀವಿ. ನಾನು ಬರ್ತೀನಿ, ನೀವು ಬರ್ರಿ. ನಮಸ್ಕಾರ.
ಚಳಿಯದ ನೂರೊಂದು ನೆನಪು.
ನಾನು ನಿಮ್ಮ ಗೆಳತಿ ರಾಜೇಶ್ವರಿ ತೇಲಿ. ನಾನೀಗ ಇರೋದು ಕುರ್ಚಿಯಲ್ಲಿ. ನನಗೀಗ ಇಬ್ಬರು ಮಕ್ಕಳು. ನಾನು ಇಲ್ಲೇ ಪ್ರೈವೇಟ್ ಸ್ಕೂಲ್ದಲ್ಲಿ ಟೀಚರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇದೇ ಬರುವ ಜೂನ್ ಹದಿನೈದರಂದು ಮುಧೋಳ್ ಜೈನ್ ಸ್ಕೂಲ್ದಲ್ಲಿ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಇದ್ದು, ಆ ಫಂಕ್ಷನ್ಗೆ ನಾನು ಬರ್ತಾ ಇದ್ದೀನಿ. ನೀವೆಲ್ಲರೂ ಬರ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಮಿಸ್ ಮಾಡದೆ ಬನ್ನಿ. ಧನ್ಯವಾದ.
ನೆನಪು.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸೋಮನಾಥ್ ಮದ್ದಾನಿ ಮಠ್. ನಾನು ಮುಧೋಳ ನಗರದಲ್ಲಿ ವಾಸವಾಗಿದ್ದೇನೆ ಮತ್ತು ವೈದಿಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದೇನೆ. ಹಾಗೂ ಇದೇ ತಿಂಗಳು ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಂದನ ಕಾರ್ಯಕ್ರಮ ಸ್ನೇಹಿತರೊಂದಿಗೆ ಎಲ್ಲರೂ ಆಚರಿಸಲು ನೀವು ಬನ್ನಿ, ನಿಮ್ಮ ಸಹ ಕುಟುಂಬದವರು ಕರೆತನ್ನಿ.
ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ ಚಿನ್ನಪ್ಪ ಮಾಶೆಟ್ಟಿ ಅಂತೇಳಿ. ನಾನು ಗೃಹಸ್ಥನಾಗಿ ಇಲ್ಲಿ ಮುಧೋಳದಲ್ಲಿ ವ- ವ- ಹಾಲಿನ ವಾಹನ ಚಾಲಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾವು ಇದೇ ಜೂನ್ ಹದಿನೈದು ರವಿವಾರಂದು ಆ, ಸ್ನೇಹ ಸಮ್ಮೇಳನ ಹಾಗೂ ಗುರುವಂದನಾ ಕಾರ್ಯಕ್ರಮ ಇದ್ದು, ಜೈನ್ ಶಾಲೆಯಲ್ಲಿ ಕಲ್ತಕ್ಕಂಥ ವಿದ್ಯಾರ್ಥಿಗಳಿಂದ ನಾನು ಬರ್ತಾಯಿದ್ದೇನೆ, ನೀವು ಬನ್ನಿ. ಕಲಿತ ಶಿಕ್ಷಕರೊಂದಿಗೆ ಮತ್ತೊಮ್ಮೆ ಮಕ್ಕಳಾಗಲು ನಾನು ರೆಡಿ ಇದ್ದೀನಿ, ನೀವು ಬನ್ನಿ.
ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ. ನಾನು ರೇಷ್ಮಾ ಪೂಜಾರಿ ಅಂತ. ನಾನು ಮುಧೋಳದಲ್ಲೇ ಇರೋದು. ನಾನು ಗೃಹಿಣಿ. ನನಗೆ ನಾಲ್ಕು ಜನ ಮಕ್ಕಳು. ನಾನೆಲ್ಲ ಸ್ನೇಹಿತರು ಸೇರಿ ಗುರುವಂದನಾ ಕಾರ್ಯಕ್ರಮ ಇಟ್ಟಿದ್ದಾರೆ. ಇದೇ ಹದಿನೈದು ತಾರೀಕು ನಾನು ಭಾಗಿಯಾಗ್ತಾ ಇದ್ದೀನಿ. ನೀವು ಭಾಗಿಯಾಗಿ ಎಲ್ಲರೂ ಸೇರಿ ಚೆನ್ನಾಗಿ ನಡೆಸಿಕೊಡೋಣ ಅಂತ.
ಮೊದ ಮೊದಲ್ ಹಿಡಿದ ಬಣ್ಣ.
ನಮಸ್ಕಾರ, ನಾನು ಸೈದು ಮಾತಿವಾಟ್ರ ಅಂತ ಮುಧೋಳದಲ್ಲಿ ವಾಸವಾಗಿದ್ದೇನೆ. ಹದಿನೈದು ವರ್ಷಗಳಿಂದ ಡ್ರೈವಿಂಗ್ ಮಾಡ್ತಾ ಇದ್ದೀನಿ. ಗುರುವಂದನ ಸ್ನೇಹ ಸಮ್ಮೇಳನ ಮತ್ತು ಗುರುವಂದನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ತಪ್ಪದೆ ಬನ್ನಿ, ನಾನು ಬರ್ತಾ.
ಮೊದ ಮೊದಲ್ ಕೂಡಿ
ನಮಸ್ಕಾರ ಫ್ರೆಂಡ್ಸ್, ನಾನು ಬಾಬು ರಾಯಪ್ಪ ಹದಗಲ್. ನಾನು ಬಿಜಾಪುರದಲ್ಲಿ ವಾಸ ಮಾಡುತ್ತಿದ್ದೇನೆ. ಇದೇ ತಿಂಗಳು ಜೂನ್ ಹದಿನೈದು ಆರು ಎರಡು ಸಾವಿರ ಇಪ್ಪತ್ತೈದರಂದು ಗುರುವಂದನಾ ಕಾರ್ಯಕ್ರಮ ಇರುತ್ತದೆ. ತಾವೆಲ್ಲ ಸಹಭಾಗಿಯಾಗಿ ಪಾಲ್ಗೊಳ್ಳಬೇಕು. ನಾನು ಬರ್ತಾ ಇದ್ದೇನೆ ಮುಧೋಳಕ್ಕೆ, ನೀವು ಬನ್ನಿ. ನಮಸ್ಕಾರ.
ಚುಕುಬುಕು ಪಯಣ ಮೊದ ಮೊದಲಳಿಸಿ.
ನನ್ನ ಪ್ರೀತಿಯ ಗುರುಗಳು, ನನ್ನ ಪ್ರೀತಿಯ ಗೆಳೆಯ ಗೆಳತಿಯರು, ನಾನು ಶಂಕರ್ ಅಣ್ಣಪ್ಪ ಮೇತ್ರಿ. ನನ್ನ ಪ್ರಾಥಮಿಕ ಶಿಕ್ಷಣವನ್ನು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಒಂದರವರೆಗೆ ನನ್ನ ಹೆಮ್ಮೆಯ ಜೈನ್ ಶಾಲೆಯಲ್ಲಿ ಮುಗಿಸಿ, ತದನಂತರ ಆರ್ ಎಂ ಜಿ ಕಾಲೇಜ್. ಸದ್ಯ ನಾನು ಪೌರಾಡಳಿತ ಇಲಾಖೆ ನಗರಸಭೆ ಮುಧೋಳಲ್ಲಿ ಕಂದಾಯ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಎರಡು ಮಕ್ಕಳೊಂದಿಗೆ ಹಾಗೂ ಮಡದಿಯೊಂದಿಗೆ ಮುಧೋಳ್ ನಗರದಲ್ಲಿ ವಾಸವಾಗಿದ್ದೇನೆ. ದಿನಾಂಕ ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ತಾವು ಬನ್ನಿ, ನಾನು ಬರ್ತೀನಿ. ಧನ್ಯವಾದ.
ನಮಸ್ಕಾರ ಸ್ನೇಹಿತರೆ, ನಾನು ರಾಧಾ ಮಾಂಗ್ ಮಾತಾಡ್ತಾ ಇದ್ದೀನಿ. ನಾನಿರೋದು ಮುಧೋಳದಲ್ಲಿ. ಗುರುವಂದನಾ ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗ್ತಾ ಇದ್ದೀನಿ, ನೀವು ಭಾಗಿಯಾಗಿ. ನಿಮಗೆಲ್ಲರಿಗೂ ಕೂಡ ವಂದನೆ.
ನಾ ಪರಶುರಾಮ್ ಭಜಂತ್ರಿ ರೀ. ಮುಧೋಳದಲ್ಲಿ ನಮ್ಮ ಕುಟುಂಬದ ಸದಸ್ಯರು ನಾವೆಲ್ಲ ವಾಸಿಸ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೂ ಎಲ್ಲರೂ ದೋಸ್ತರು ಬಂಧುಗಳಲ್ಲಿ ಎಲ್ಲರೂ ಬರ್ರಿ, ನೀವು ಎಲ್ಲರೂ ಬರ್ರಿ, ನಾವು ಎಲ್ಲರೂ ಬರ್ತೀವಿ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸಲೀಂ. ನಾನು ಜೈನ್ ಶಾಲೆಯಲ್ಲಿ ತರಗತಿ ಒಂದರಿಂದ ಹಿಡಿದು ಏಳನೇವರೆಗೂ ಕಲ್ತಿದ್ದೇನೆ. ಅಂದರೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರ ಒಂದರವರೆಗೂ. ನಾನು ಎಂ ಬಿ ಎ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿ K P M G Global Services Private Limited, Bengaluru join ಆಗಿದ್ದೇನೆ. ನಾನು ಈಗ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಯು ಕೆ ಕಾರ್ಪೊರೇಷನ್ ಟ್ಯಾಕ್ಸೇಷನ್, ಅಂದರೆ ಯು ಕೆ ಕಂಪನಿಯ ಕಾರ್ಪೊರೇಷನ್ ಟ್ಯಾಕ್ಸೇಷನ್ ಫೈಲಿಂಗ್ ಮಾಡ್ತಾ ಇದ್ದಿದ್ದೇನೆ. ನಾನು speaking about my personal life, ನಾನು ಮತ್ತು ನನ್ನ ಹೆಂಡತಿ, ಮೂರು ಮಕ್ಕಳೊಂದಿಗೆ ಬೆಂಗಳೂರಲ್ಲಿ ವಾಸವಾಗಿದ್ದೇನೆ. ಆ, ಸ್ನೇಹ ಸಮ್ಮೇಳನ ಹಾಗೂ ಗುರುವಂದನಾ ಕಾರ್ಯಕ್ರಮಕ್ಕೆ ನಾನು ಕೂಡ ಬರ್ತಾ ಇದ್ದೀನಿ. ನೀನು ನೀವು ಕೂಡ ಬನ್ನಿ, ಎಲ್ಲರೂ ಸೇರಿ ಎಂಜಾಯ್ ಮಾಡೋಣ. Let's have a great program.
ಪಡೆದ ಮುತ್ತು ಮುತ್ತು.
ನಮಸ್ಕಾರ ರೀ. ನಾವು ರವಿ ಬೆಳಗಲಿ ರೀ, ಮುಧೋಳದಲ್ಲಿ ವಾಸ ಮಾಡ್ತಿರ್ತೀವಿ ರೀ. ನಾವು ಉದ್ಯೋಗ ಮಾಡ್ತಿರ್ತೀವಿ ರೀ. ಕಾರ್ಯಕ್ರಮಕ್ಕೆ ನೀವು ಬರ್ರಿ, ನಾವು ಬರ್ತೀವಿ.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು.
ಸರ್ಕಾರ ಕುರಿ ಮಾತಾಡೋದು. ನಾನು ಜೈನ್ ಶಾಲೆಯಲ್ಲಿ ಓದಿರುತ್ತೇನೆ, ಮುಧೋಳದಲ್ಲಿ ವಾಸವಾಗಿರುತ್ತೇನೆ. ಗುರುವಂದನಾ ಕಾರ್ಯಕ್ರಮ ಸಮ್ಮಿಲನಕ್ಕೆ ನಾನು ಬರ್ತಾ ಇದ್ದೀನಿ ಜೂನ್ ಹದಿನೈದಕ್ಕೆ, ನೀವು ಬನ್ನಿ.
ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಆನಂದ್ ಕಾಳೆ. ನಾನು ಮುಧೋಳ ನಗರದಲ್ಲಿ ವಾಸ ಮಾಡ್ತಾ ಇದ್ದೀನಿ. ಇದೇ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸ್ನೇಹ ಸಮ್ಮೇಳನ ಹಾಗೂ ಗುರುವಂದನ ಕಾರ್ಯಕ್ರಮವಿರುತ್ತದೆ. ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಶೋಭಾ ಹುಕ್ಕೇರಿ ಅಂತ. ನಾನು ಹುಕ್ಕೇರಿಯಲ್ಲಿ ವಾಸ ಮಾಡ್ತಾಯಿದ್ದೆ. ನಾನು, ನನ್ನ ಗಂಡ, ನನ್ನ ಮಗಳು, ಮುದ್ದಾದ ಸಂಸಾರ ಇದೆ. ಹಾಗೆ ನಾನು ಪ್ರೈವೇಟ್ ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇದೇ ತಿಂಗಳು ಹದಿನೈದನೇ ತಾರೀಕು ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಿಂದ ಅವತ್ತು ನಾನು ಬರ್ತಾ ಇದ್ದೇನೆ, ನೀವು ಬನ್ನಿ, ಎಲ್ಲರೂ ಕೂಡಿ ಸಂಭ್ರಮದಿಂದ ಆಚರಿಸೋದು. ಧನ್ಯವಾದಗಳು.
ಸವಿ
ನಮಸ್ಕಾರ ಗೆಳೆಯರೇ, ನಾನು ಮುಧೋಳ ಮುಧೋಳ ನಗರದ ನಿವಾಸಿ, ಜೆ ಎನ್ ಸ್ಕೂಲ್ನಿಂದ ಮಾತಾಡ್ತಾ ಇರೋದು. ಇದೇ ತಿಂಗಳು ಜೂನ್ ಹದಿನೈ ಹದಿನೈದು ಆಮೇಲೆ ಆರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರಂದು ದೊಡ್ಡ ಫಂಕ್ಷನ್ ಇದೆ. ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ.
ಯಾವುದೋ ಒಂದು ಪಡೆದ ಹಾಗೆ.
ನನ್ನ ಮುದ್ದಿನ ಗುರುಗಳು ಮತ್ತು ಗೆಳೆಯರಿಗೆ, ನನ್ನ ಹೆಸರು ಗಿರೀಶ್ ಕಡಿಮಣಿ. ನಾನು ಇವಾಗ ಬೆಳಗಾವಿ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ನರ್ಸಿಂಗ್ ಆಫೀಸರಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಾನು ಬೆಳಗಾವಿಯಲ್ಲಿ ಎರಡು ಮಕ್ಕಳು ಮತ್ತು ಮಡದಿಯೊಂದಿಗೆ ವಾಸವಾಗಿದ್ದೇನೆ. ಈ ಬರುವ ಆ, ಸ್ನೇಹ ಸಮ್ಮಿಲನ ಮತ್ತು ಗುರುವಂದನ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೇನೆ, ನೀವು ಬನ್ನಿ. ಈ ಕಾರ್ಯಕ್ರಮವನ್ನು ಹಬ್ಬದಂತೆ ಆಚರಿಸೋಣ. Thank you.
ನಮಸ್ಕಾರ ಸ್ನೇಹಿತರೆ, ನಾನು ಶ್ರೀದೇವಿ ತೇಲಿ. ನಾನು ಈಗ ಸದ್ಯದಲ್ಲಿ ಗೋಕಾಕದಲ್ಲಿ ವಾಸವಾಗಿದ್ದೇನೆ. ನಾನು ಗೃಹಿಣಿ, ನನಗೆ ಇಬ್ಬರು ಗಂಡು ಮಕ್ಕಳು. ಇದೇ ತಾರೀಕು ಜೂನ್ ಹದಿನೈದರಂದು ನಮ್ಮ ಗುರುವೃಂದವನ್ನು ಹಾಗೂ ಎಲ್ಲ ಸ್ನೇಹಿತರನ್ನು ಭೇಟಿಯಾಗುವಂಥ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈ ಒಂದು ಪ್ರೋಗ್ರಾಮ್ಗೆ ನಾನು ಬರ್ತಾ ಇದ್ದೀನಿ. ಎಲ್ಲರೂ ಬಂದು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಕೇಳ್ತಾ ಇದ್ದೀನಿ.
ನೆನಪು ಮೊದ ಮೊದಲು ಹಿಡಿದ ಬಣ್ಣದ ಚಿಟ್ಟೆ.
ಧನ್ಯವಾದಗಳು.
ನಮಸ್ಕಾರ ಫ್ರೆಂಡ್ಸ್, ನಾನು ಶೌಕತ್ ಬಾಗ್ವಾನ್, ಬೆಳಗಾವಿಯಲ್ಲಿ ವಾಸ ಮಾಡ್ತಾ ಇದ್ದೀನಿ. ಇದೇ ತಿಂಗಳು ಜೂನ್ ಹದಿನೈದು ಆರು ಎರಡು ಸಾವಿರ ಇಪ್ಪತ್ತೈದು ಮೊದಲಲ್ಲಿ ಕಾರ್ಯಕ್ರಮ ಇದೆ. ಎಲ್ಲರೂ ಬನ್ನಿ, ನಾನು ಬರ್ತೀನಿ, ನೀವು ಬನ್ನಿ ಫ್ರೆಂಡ್ಸ್.
ನಮಸ್ಕಾರ.
ಮೊದ ಮೊದಲು ಕೂಡಿಟ್ಟ ಹುಂಡಿಯ ಕಾಸು ಮೊದ
ಹಾಯ್ ಫ್ರೆಂಡ್ಸ್, ನಾನು ಸುನಂದ ಹೊಸಕೋಟೆ. ನಾನು ಇರೋದು ಇಂಗಳಗಿಯಲ್ಲಿ. ನಮಗೆ ಎರಡು ಮಕ್ಕಳು. ನಾನು ಗೃಹಿಣಿ. ನಾನು ಇದೇ ಜೂನ್ ಹದಿನೈದರಂದು ಗುರುವಂದನಾ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಇರೋದರಿಂದ ನಾನು ಬರ್ತಾ ಇದ್ದೀನಿ. ನೀವೆಲ್ಲರೂ.
ಊಟ ಮೊದ ಮೊದಲಾಡಿದ ಚುಕುಬುಕು ಪಯಣ ಮೊದ ಮೊದಲಳಿಸಿದ
ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಆಶಿಕ್ ಜಮಾದಾರ್ ಅಂತ. ನಾನು ಮುಧೋಳದಲ್ಲಿ ವಾಸ ಮಾಡ್ತಾಯಿದ್ದೀನಿ. ಹದಿನೈದು ವರ್ಷಗಳ ನಾನು ಮೆಕ್ಯಾನಿಕ್ ಕೆಲಸವನ್ನು ಮಾಡ್ತಾಯಿದ್ದೀನಿ. ಇದೇ ಜೂನ್ ಹದಿನೈದು ಆರು ಎರಡು ಸಾವಿರ ಇಪ್ಪತ್ತೈದಕ್ಕೆ ಸ್ನೇಹ ಸಮ್ಮೇಳನ ಹಾಗೂ ಗುರುವಂದನ ಕಾರ್ಯಕ್ರಮ ಇರ್ತದೆ. ನಾನು ಬರ್ತಾಯಿದ್ದೀನಿ, ನೀವು ಎಲ್ಲರೂ ಬನ್ನಿ. ನಮಸ್ಕಾರ.
ನಮಸ್ಕಾರ ನನ್ನ ಆತ್ಮೀಯ ಗೆಳೆಯರೇ, ನಾನು ಅಲ್ಲಾಬಕ್ಷ ಮೊಮಿನ್ ಮುಧೋಳದಲ್ಲಿ ವಾಸವಾಗಿದ್ದೇನೆ. ನನ್ನ ಹೆಮ್ಮೆಯ ಸರ್ಕಾರಿ ಜೈ ಹಿಂದ್ ಹಿರಿಯ ಪ್ರಾಥಮಿಕ ಶಾಲೆ ಮುಧೋಳ್ ಹಾಗೂ ಸ್ನೇಹ ಸಮ್ಮೇಳನ ಹಾಗೂ ಕಾರ್ಯಕ್ರಮ ಹಾಗೂ ಗುರುವಂದನಾ ಕಾರ್ಯಕ್ರಮ ಮುಧೋಳದಲ್ಲಿ ಹಮ್ಮಿಕೊಂಡಿದೆ. ಇದೇ ಜೂನ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಸಲಾಗಿದೆ. ಗೆಳೆಯರೇ, ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ.
ಗೆಳೆಯರೇ, ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಸಿದ್ದರಾಯ ಶಿವಪ್ಪ ಕುಂಕರವಾಡಿ ಮಾತನಾಡುವುದು. ಕುಟುಂಬದೊಂದಿಗೆ ಕುಲಹಳ್ಳಿಯಲ್ಲಿ ವಾಸವಾಗಿದ್ದೇನೆ. ನಾನು ಕೃಷಿ ಮಾಡುತ್ತಿದ್ದೇನೆ. ಗುರು ವಂದನಾ ಕಾರ್ಯಕ್ರಮ ಕೆಲಸ ಮಾಡ್ತಾ ಸರ್ಕಾರಿ ಜೆ ಶಾಲೆಯಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೇನೆ.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು.
ನಾನು ನಿಮ್ಮ ಪ್ರೀತಿಯ ಅಪ್ಪು ದೊಡ್ಮನಿ. ಎಲ್ಲ ನನ್ನ ಪ್ರಾಥಮಿಕ ಶಾಲೆಯ ಶಿಕ್ಷಕರಿಗೆ ಹಾಗೂ ಗೆಳೆಯರಿಗೆ ಮೊದಲನೇದಾಗಿ ನಮಸ್ಕಾರಗಳನ್ನ ತಿಳಿಸುತ್ತೇನೆ. ನಾನು ಪ್ರಸ್ತುತ ದಿನಮಾನಗಳಲ್ಲಿ ಗೋಕಾಕ್ ವಲಯದಲ್ಲಿ ಪ್ರೌಢಶಾಲೆಯ ಶಿಕ್ಷಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇದೇ ಹದಿನೈದನೇ ತಾರೀಕು ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದನೇ ಒಂದು ರವಿವಾರ ದಿನ ಎಲ್ಲ ನಮ್ಮ ಪ್ರಾಥಮಿಕ ಶಾಲೆಯ ಗೆಳೆಯರ ಬಳಗ ಕೂಡಿಕೊಂಡು ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳೋಣ. ನಾನು ಬರುತ್ತೇನೆ, ನೀವು ಬನ್ನಿ, ಎಲ್ಲರೂ ಕೂಡಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ.
ಮೊದಲಾಗಿ ಮೆಚ್ಚಿದ ಹೃದಯ ಮೊದ
ನಮಸ್ಕಾರ ಗೆಳೆಯರೇ, ನಾನು ಬಂದೇ ನಮಾಜ್ ಪಡ್ಕೆ. ನಾನು ಮುಧೋಳದಲ್ಲಿ ವಾಸ ಮಾಡುತ್ತೇನೆ. ನಮ್ಮ ಕೆಲಸ ರೈತ, ನಮ್ಮ ಕೆಲಸ ರೈತರ ಕೆಲಸ. ನಮ್ಮ ಗೆಳೆಯರ ಫಂಕ್ಷನ್ಗೆ ನಾವು ಬರ್ತೀವಿ, ನೀವು ಬರ್ರಿ.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು.
ನಮಸ್ಕಾರ.
ಆ, ನಮಸ್ಕಾರ ಸ್ನೇಹಿತರೆ, ನಾನು ಚಂದ್ರು ರಮೇಶ್ ಹಿರ್ಲಕ್ಕಿ ಅಂತೇಳಿ. ಆ, ನಾನು ಮುಧೋಳದಲ್ಲಿ ವಾಸವಾಗಿದ್ದು, ನಾನು ನನ್ನ ಹೆಂಡತಿ ಮತ್ತು ಎರಡು ಮಕ್ಕಳೊಂದಿಗೆ ವಾಸವಾಗಿದ್ದೇನೆ. ಆ, ನಾನು ಸೋಷಿಯಲ್ ವರ್ಕು ಮಾಡ್ತಾಯಿದ್ದೀನಿ. ನಾಳೆ ಗುರುವಂದನಾ ಕಾರ್ಯಕ್ರಮ ಹಾಗೂ ಮತ್ತು ಆ, ಸ್ನೇಹ ಸಮ್ಮೇಳನ ಇದೆ. ದಯವಿಟ್ಟು ನೀವು ಬನ್ನಿ, ನಾನು ಬರ್ತಾಯಿದ್ದೀನಿ.
ಸಾವಿರ
ನಮಸ್ಕಾರ ಗೆಳೆಯರೇ, ನಾನು ಶ್ರೀಶೈಲ್ ಕಂಬಗಿ, ಮುಧೋಳದಲ್ಲಿ ವಾಸವಾಗಿದ್ದೇನೆ. ಜಿ ಎಸ್ ಟಿ ಅಕೌಂಟ್ಸ್ ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಗುರುವಂದನಾ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಇದೆ, ನಾವು ಬರ್ತಾ ಇದ್ದೀವಿ, ನೀವು
ಅಚ್ಚಳಿಯದ ನೂರೊಂದು.
ನನ್ನ ಪ್ರೀತಿಯ ಗೆಳೆಯರೇ, ನನ್ನ ಹೆಸರು ಪ್ರಭು ಮೇತ್ರಿ. ನಾನು ಫ್ರೂಟ್ಸು ಬಿಸ್ನೆಸ್ ಮಾಡ್ತಿದ್ದೇನೆ. ಮುಧೋಳದಲ್ಲಿ ವಾಸವಾಗಿದ್ದೇನೆ. ಕಾರ್ಯಕ್ರಮ ಐತಿ, ಪುನಃ ಎಲ್ಲರೂ ಬನ್ನಿರಿ. ನಮಸ್ಕಾರಗಳು.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು.
ಹಾಯ್ ಗೆಳೆಯರೇ, ನಾನು ಏಕನಾಥ್ ಶಿವಪ್ಪ ಮಾಂಗ್, ಮುಧೋಳ ನಗರದಲ್ಲಿ ವಾಸವಾಗಿದ್ದೇನೆ. ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ದೇನೆ.
ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ಶ್ರೀ ಸಾಯಿ ಗಣೇಶ್ ಗಾರ್ಮೆಂಟ್ಸ್ ನಡೆಸ್ತಾ ಇದ್ದೇನೆ. ಗುರುವಂದನಾ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ವಂದನೆಗಳು.
ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಮೊದ ಮೊದಲ್ ಹಿಡಿದ ಬಣ್ಣದ ಚಿಟ್ಟೆ, ಮೊದ ಮೊದಲ್ ಕದ್ದ ಜಾತ್ರೆಯ ವಾಚು, ಮೊದ ಮೊದಲ್ ಸೇದಿದ ಗಣೇಶ ಬೀಡಿ. ಮೊದ ಮೊದಲ್ ಕೂಡಿಟ್ಟ ಹುಂಡಿಯ ಕಾಸು, ಮೊದ ಮೊದಲ್ ಕಂಡ ಟೂರಿಂಗ್ ಸಿನಿಮಾ, ಮೊದ ಮೊದಲ್ ಗೆದ್ದ ಕಬಡ್ಡಿ ಆಟ, ಮೊದ ಮೊದಲಿದ್ದ ಹಳ್ಳಿಯ ಗರಿಮನೆ, ಮೊದ ಮೊದಲ್ ತಿಂದ ಕೈ ತುತ್ತೂಟ, ಮೊದ ಮೊದಲಾಡಿದ ಚುಕುಬುಕು ಪಯಣ, ಮೊದ ಮೊದಲಳಿಸಿದ ಗೆಳೆಯನ ಮರಣ.